ಮೈಸೂರು ಜಿಲ್ಲೆಯಲ್ಲಿ ಜೋರು ಮಳೆ ಆಗ್ತಾ ಇದೆ. ಧಾರಾಕಾರ ಮಳೆಗೆ ಮರಗಳು ಮುರಿದು ಬೀಳ್ತಾ ಇದ್ದಾವೆ, ಧರಾಶಾಹಿ ಆಗ್ತಾ ಇದೆ ವಿದ್ಯುತ್ ಕಂಬಗಳು. ನಂಜನಗೂಡು ತಾಲೂಕಿನ ದೇವನೂರು ಗ್ರಾಮದಲ್ಲಾಗಿರುವಂತಹ ಒಂದು ಘಟನೆ ಇದು. ನೋಡಿ, ಮೈಸೂರು ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬೀಳ್ತಾ ಇದೆ. ಧಾರಾಕಾರ ಮಳೆಗೆ ಮರಗಳೆಲ್ಲ ಕೆಳಗೆ ಬೀಳ್ತಾ ಇದ್ದಾವೆ, ಮುರ್ಕೊಂಡು ಧರಾಶಾಹಿ ಆಗ್ತಾ ಇದಾವಂತೆ ವಿದ್ಯುತ್ ಕಂಬಗಳು. ನಂಜನಗೂಡು ತಾಲೂಕಿನ ದೇವನೂರು ಗ್ರಾಮದಲ್ಲಾಗಿರುವಂತಹ ಘಟನೆ ಇದು. ವಿದ್ಯುತ್ ತಂತಿಯ ಮೇಲೆ ಮರ ಒಂದು ಮುರಿದುಕೊಂಡು ಬಿದ್ದು ಬಿಟ್ಟಿದೆ. ದೇವನೂರು ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಕಡಿತ ಆಗಿರುವುದು ಈಗ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಅನಾಹುತ ಆಗಿಲ್ಲ. ಸ್ಥಳಕ್ಕೆ ಈಗಾಗಲೇ ಬೆಸ್ಕಾಂ ಅಧಿಕಾರಿಗಳು, ಚೆಸ್ಕಾಂ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ವಿದ್ಯುತ್ ತಂತಿಯ ಮೇಲೆ ಮರ ಮುರಿದು ಬಿದ್ದಿರೋದು. ದೇವನೂರು ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಕಡಿತ ಆಗಿದೆ ಈಗ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂಥ ಅನಾಹುತ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನಿಮ್ಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ವಿದ್ಯುತ್ ತಂತಿಯ ಮೇಲೇನೆ ಮರ ಮುರ್ಕೊಂಡು ಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ವಿದ್ಯುತ್ ಸಂಪರ್ಕ ಸಂಪೂರ್ಣವಾಗಿ ಕಟ್ಟಾಗಿದೆ. ಆದರೂ ಒಳ್ಳೆಯ ವಿಚಾರ ಏನಪ್ಪಾ ಅಂತ ಅಂದ್ರೆ, ಈ ಒಂದು ಘಟನೆಯಲ್ಲಿ ಯಾರಿಗೂ ಏನೂ ಆಗಿಲ್ಲ, ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿಲ್ಲ, ಜೀವಹಾನಿ ಆಗಿಲ್ಲ ಅನ್ನೋದೇ ಸಮಾಧಾನಕರ ಸಂಗತಿ. ಇದನ್ನೆಲ್ಲ ಸರಿಪಡಿಸ್ಬಿಡ್ತಾರೆ ಮತ್ತು ಇದೆಲ್ಲ ಪ್ರಕೃತಿ ವಿಕೋಪ, ಇನ್ನೇನು ಮಾಡೋಕ್ಕಾಗಲ್ಲ, ಹಾಗೆ ಆಗುತ್ತೆ ಮಳೆ ಬಂದಂತಹ ಸಂದರ್ಭದಲ್ಲಿ. ಅದರಲ್ಲೂ ಹಳ್ಳಿಗಾಡಿನಂತ ಹಳ್ಳಿಗಾಡಿನಲ್ಲಿ ಜನ ಅಂತೂ ಬಹಳ ಹುಷಾರಾಗಿರ್ಬೇಕು ಮಳೆಗಾಲದಂಥ ಸಂದರ್ಭದಲ್ಲಿ.